ಭೀಮ ಸಂಸ್ಕೃತಿ ಪತ್ರಿಕೆಯ ಮೂಲಕ ಸಮಾಜದ ಹಿತಕ್ಕೆ ಪೂರಕವಾದ ಸುದ್ದಿಗಳನ್ನು ಪ್ರಕಟಿಸಿರುವ ಪತ್ರಿಕೆಯ ಸಂಪಾದಕರಾದ ಮೌರ್ಯ ಪೂಜಾರಿಯವರು ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆಯ ಪ್ರಧಾನ ಕಚೇರಿಗೆ ಭೇಟಿ ನೀಡಿದಾಗ ರಾಜ್ಯಾಧ್ಯಕ್ಷರಾದ ಕೆ.ಎನ್.ಸಿ ಸುರೇಶ್ ರವರು ಅವರ ಸಾಧನೆಗಳನ್ನು ಮೆಚ್ಚಿ ಸನ್ಮಾನಿಸಿ ಗೌರವಿಸಲಾಯಿತು.
ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣದಿಂದ ಎತ್ತ ಸಂಬಂಧವಯ್ಯ ಎಂಬಂತೆ ಆ ಪದಗಳೇ ಇವತ್ತು ನಮಗೆ ಜಗಮಗಿಸ್ತಾ ಇದೆ. ನಿಜವಾಗ್ಲೂ ಕೂಡ ಹೆಮ್ಮೆಯ ವಿಷಯ. ನಾವೆಲ್ಲ ಉತ್ತರ ಕರ್ನಾಟಕ ಭಾಗದಿಂದ ಬಂದು ಬೆಂಗಳೂರಿನಲ್ಲಿ ನೆಲೆಯೂರಿದ್ರು ಕೂಡ ನಮ್ಮ ವಿಚಾರಗಳಿಗೆ ಹೊಂದುವಂತೆ ವಿಶೇಷವಾಗಿ ಇವತ್ತು ಒಬ್ಬ ವಿಶೇಷ ವ್ಯಕ್ತಿ ನನಗೆ ಒಂದು ದೊಡ್ಡ ಜವಾಬ್ದಾರಿನೇ ಕೊಟ್ಟಿದ್ದಾರೆ ಅನ್ಬೋದು. ನಾವು ಕೇವಲ ಇವತ್ತು ಭಾನುವಾರ ಕೇವಲ ಅವ್ರನ್ನ ಭೇಟಿ ಮಾಡ್ಕೊಂಡು ಹೋಗೋಣ ಅಂತ ಬಂದ್ರ ಇವತ್ತು ನಮಗೆ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ನಿಜವಾಗ್ಲೂ ಕೂಡ ಹೆಮ್ಮೆ ಆಗತ್ತೆ. ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಒಂದು ದೊಡ್ಡ ಸಂಘಟನೆ ಆದಂತ ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆಯ ಸಂಸ್ಥಾಪಕ ರಾಜ್ಯ ಅಧ್ಯಕ್ಷರಾದಂಥ ಶ್ರೀಯುತ KNC Suresh ಅಣ್ಣವರು ಇವತ್ತು ನಮಗೆ ಭೇಟಿಯಾದರು. ಅವರು ಮಾಡಿರ್ತಕ್ಕಂಥ ಕಾರ್ಯಗಳು ನಿಜವಾಗ್ಲೂ ಕೂಡ ಶ್ಲಾಘನೀಯ ಅಂತ ಹೇಳ್ಬೋದು. ನಾವು ಆಕ್ಚುಲಿ ಅವ್ರಿಗೆ ಸನ್ಮಾನವನ್ನ ಮಾಡಿ ಅವರನ್ನ ನಾವು ಹೊಗಳಬೇಕಾಗಿರೋ ಪರಿಸ್ಥಿತಿ ಇರುವಾಗ ಅವರು ಇವತ್ತು ಅವ್ರ ಕಚೇರಿಗೆ ಬಂದಾಗ ಅವರು ನಮಗೆ ಸನ್ಮಾನ ಮಾಡಿದ್ದು ನಿಜವಾಗ್ಲೂ ಕೂಡ ಸರ್ ಹೆಮ್ಮೆ ಆಗ್ತಾ ಇದೆ. ನೀವು ಮಾಡ್ತಕ್ಕಂಥ ಕಾರ್ಯಗಳು ಕೇವಲ ಕರ್ನಾಟಕಕ್ಕಷ್ಟೇ ಸೀಮಿತ ಆಗಬಾರ್ದು, ಇನ್ನು ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ನಿಮ್ಮ ಈ ಮಾನವ ಹಕ್ಕುಗಳ ಸೇವೆ ನಿರಂತರವಾಗಿ ಇರಲಿ ಅಂತ ನಾನು ಆ ಭಗವಂತನಲ್ಲಿ ಸದಾ ಪ್ರಾರ್ಥನೆ ಮಾಡ್ತೀನಿ. ಹೀಗೆ ಸಂಘಟನೆ ಹಾಗೂ ಜೊತೆಯಲ್ಲಿ ಪತ್ರಿಕೆ ಮತ್ತು ಸುದ್ದಿವಾಹಿನಿ ಇನ್ನಷ್ಟು ಹೆಚ್ಚು ಹೆಚ್ಚು ಬೆಳೆಯಲಿ, ನಿಮ್ಮ ಈ ಕಾರ್ಯ ಜಗತ್ತಿಗೆ ಇನ್ನಷ್ಟು ಪಸರಿಸಲಿ ಅಂತ ನಾನು ಸದಾ ಆ ಭಗವಂತನ ಹತ್ರ ಪ್ರಾರ್ಥನೆ ಮಾಡ್ತೀನಿ ಅಂತ ಹೇಳ್ತಾ, ನಿಜವಾಗ್ಲೂ ಕೂಡ ಇವತ್ತು ನನಗೆ ಹೆಮ್ಮೆ ಆಗತ್ತೆ ನಿಮ್ಮ ಒಂದು ಆ ಕಚೇರಿಗೆ ಬಂದು ನನಗೆ ಈ ರೀತಿ ಒಂದು ಗೌರವ ಸನ್ಮಾನ ಮಾಡಿದ್ದಕ್ಕೆ ನಿಜವಾಗ್ಲೂ ಕೂಡ ನಾನು ಹೆಮ್ಮೆ ಪಡ್ತಾ ಇದ್ದೀನಿ ಗುರುಗಳೇ. ಧನ್ಯವಾದಗಳು ಸರ್.